ನೋಡಿ, ಹಿಂಗಿದೆಯಲ್ಲ, ಹಿಂಗಿದ್ರೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಆಗ್ತಾ ಇಲ್ಲ, ಸ್ಟಾರ್ಟು ಆಗ್ತಾ ಇಲ್ಲ ಅಲ್ಲ? ಇಲ್ಲೋಡು ಅದ್ದಿ, ಏನೋ ನಿಮ್ದು ಅವಸ್ಥೆ. ಏಯ್, ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಮಾಡ್ತಾ ಇದ್ರೆ ನೀನು ಬೂಂದಿ ತಿನ್ನಕ್ಕೆ ಬಂದಿದ್ಯಾ? ನೀನು ನಿನ್ನ ಪೊಲೀಸ್ ಫ್ರೆಂಡು ಒಂದು ಪಿಕ್ಚರ್ ಹಿಡ್ಕೊ.
ಏನು ಇಲ್ಲ ಕಣೆ, ಆಗಲ್ಲ. ನಾನು ಅಡ್ಗೆ ಮಾಡ್ಬೇಕು. ನಾನು ನಿನ್ ಥರ ಸಿಂಗಲ್ ಅಲ್ಲ ಕಣೆ ನಾನು.
ನಾನು ಸಿಂಗ. ಏನಾಗ್ತಿದೆ ಬೇಬಿ? ಒಂದ್ಸತಿ ಗಾಡಿನಲ್ಲಿ ಹತ್ತಿ ನೋಡ್ಸು.
ಇವಾಗ ಹಿಂಗಿದೆಯಲ್ಲ,
ಹಾಂ, ಆನ್ ಮಾಡು.
ಸೆವೆನ್ ಟು ಇದೆಯಲ್ಲ, ಹಿಂಗಿದ್ರೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಆಗ್ತಾ ಇಲ್ಲ, ಸ್ಟಾರ್ಟು ಆಗ್ತಾ ಇಲ್ಲ ಅಲ್ಲ? ಬೆಳಗ್ಗೆ ಅದ್ದಿನ ಸ್ಕೂಲಿಗೆ ಬಿಡೋವಾಗ ಆಗಿ ಕತೆ.
भाई और एक काम, ये इधर लीक हो रहा है।
ಏನಾಯ್ತು ಮತ್ತೆ?
हाँ, पहले ही बोला था वो शॉप में ये गैस्केट का। ಹ್ಮ್
ಅವ್ನು ಸ್ಕೂಲಿಗೆ ಬಿಡೋವಾಗ ಕೆಟ್ಟೋಗಿದ್ದಿದ್ರೆ ಲೇಟ್ ಆಗಿರ್ತಾ ಇತ್ತು.
ಅವನು ಹೋಗ್ತಾ ಇರ್ಲಿಲ್ಲ ಸ್ಕೂಲ್ಗೆ.
ಒಳ್ಳೆ ಗಾಡಿ ಎತ್ಕೊಂಡೋಗಿ
ಇಟ್ಕೊಂಡಿದ್ದೀನಿ.
ಗ್ಯಾರೇಜಲ್ಲಿದೆ ಅಂಕಲ್, ಗ್ಯಾರೇಜಲ್ಲಿ ಬಿಡು.
ಏನು ವೈರಿಂಗ್ ಏನೋ ಪ್ರಾಬ್ಲಮ್ ಆಯ್ತು ಅಷ್ಟೇ, ಏನೋ ಪ್ರಾಬ್ಲಮ್.
ಹ್ಞೂ, ಇನ್ನು ಎಷ್ಟೊತ್ತಾಗುತ್ತೆ ನಿಮ್ಮದು? ಓಕೆ.
ಇನ್ನ ಒನ್ ಅವರ್ ಅಂತೂ ಬೇಕು.
ಹ್ಞೂ,
ಆರಾಮಾಗಿ ಹೋಗ್ತೀನಿ ಬಿಡಿ.
okay.
ಇದಿಲ್ಲೇ ಓಪನ್ ಅಷ್ಟೇ ಬೇಕಾಗಿರೋದು ಗಾಡಿ.
Two days later.
Free ಬಿಡ್ಬೇಕು.
I'll make vlog today.
No,
ಏಕೆ?
ನನ್ನ ಫೋನ್ ಯಾಕೆ ಮನೇಲಿ ಫ್ರೀ
ಎಷ್ಟು ಚೆನ್ನಾಗಿದ್ದಲ್ಲ ನೋಡು, ಚೆನ್ನಾಗಿಲ್ವಂತೆ ಫೋನ್ ಹಾಕಿರೋದಕ್ಕೆ.
ಫ್ರೀ ಫ್ರೀ ಬಿಟ್ಟಾವಾಗ.
Hi Siri, welcome back to my vlog.
Hello, ಹಾಯ್, ಸೂಪರ್.
ಹೇಗಿದ್ದೀರಾ? ಏನು ಸಮಾಚಾರ?
ಹೇಳಬೇಕು, Life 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 ಥರ ನಡೀತಾ ಇದೆ.
ಹೆಂಗೆ ನಡೀತಿದೆ life?
It's happening. <laughs> So yeah,
So after long time ಅಲ್ವಾ ನನ್ನ ವ್ಲಾಗಲ್ಲಿ?
exactly. I think last time was the hair colouring.
exactly. ಹಾಂ, ಹೇರ್ ಕಲರ್ ಮಾಡಿಸಿದಾಗ ಮಾಡಿದ್ದು. ನಾವು ಮೀಟ್ ಮಾಡ್ತಿರ್ತೀವಿ, ಬಟ್ ವ್ಲಾಗ್ ಮಾಡಲ್ಲ ಅನ್ಸುತ್ತಲ್ಲ ಎಲ್ಲ.
Exactly, ಹೌದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಇವಾಗ ಐ ಟಿಗೆ ಜಾಯ್ನ್ ಆಗ್ಬಿಟ್ಟಿದಾರಲ್ಲ, ಜಾಸ್ತಿ ಎಕ್ಸಾಕ್ಟ್ಲಿ ಹೇಳ್ತಾ ಇರ್ತಾರೆ
ಓ, ಎಕ್ಸ್ಕ್ಯೂಸ್ ಮೀ.
ನೋಡು.
ಹಾಂ,
ಎಕ್ಸ್ಕ್ಯೂಸ್ ಮೀ ಕೂಡ. ನೆಕ್ಸ್ಟ್
ಏನಮ್ಮ, ಏನ್ ರೇಗಿಸ್ತಿದ್ದೀರಾ?
ಸೊ ಆ್ಯಕ್ಚುಲಿ ಸೊ ಆ್ಯಕ್ಚುಲಿ ನಾವು ಮಾಲ್ಗೆ ಹೋಗೋಣ ಅಂದ್ಕೊಂಡ್ವಿ. ಏನು ಇಲ್ಲಿ ಏನು ಕೆಲಸ ಇರಲಿಲ್ಲ ಮನೇಲಿ, ಅದಕ್ಕೆ ಅಲ್ವಾ?
ಹೌದು.
ಸಂಡೇ ಇವತ್ತು. ವೆಸ್ಟ್ ಸೈಡಲ್ಲಿ ಏನಾದರೂ ಸ್ವಲ್ಪ ನಮ್ಗೆ ಇಷ್ಟ ಆಗೋ ಥರ ಇದೆಯಾ ಅಂತ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
True true true.
True. ಏನಿಲ್ಲ ಇವತ್ತು. ಓಕೆ ಓಕೆ.
ಏ ಎಕ್ಸ್ಕ್ಯೂಸ್ ಮೀ, ಓಡಿಸ್ತಾ ಇರೋದು ನಾವು, ನಮಗೆ ಗೊತ್ತು ಇಲ್ಲಿ ಟ್ರಾಫಿಕ್ ಇದೆಯಲ್ಲ. ಕೂತ್ಕೊಂಡಿರೋ ಪ್ಯಾಸೆಂಜರ್ ಕ್ವೀನ್ ಟ್ರಾಫಿಕ್ ಇಲ್ಲ ಅಂತ. ಅಲ್ಲೋಡಿ ಮುಂದೆ ಏನದು, ಅಲ್ಲೆಲ್ಲ ಎಷ್ಟಿತ್ತು ಹೋಪ್ ಫಾರ್ಮ್ ಅಲ್ಲಿ.
ಇದೆಲ್ಲ ಟ್ರಾಫಿಕ್ ಅಂತಾರೆ ಅಷ್ಟಷ್ಟೇನೆ, ಇಷ್ಟಿಷ್ಟಕ್ಕೇನೆ.
ಹಾ ಹಾ ಹೋಪ್ ಫಾರ್ಮ್
ಏನು ಏನ್ರಲ್ಲಿ ಕಲ್ತ್ಕೊಂಡ್ಬಿಟ್ಟಿದಲ್ಲ. ಸೊ ಎಸ್, ನಾನು ಸಿರಿ ಮತ್ತೆ ಹೋಗ್ಬಿಟ್ಟಿದ್ದ ನೋಡು.
ಇವಾಗ ಎದ್ದ.
ನೀಟಾಗಿ ಎದ್ಬಿಟ್ಟ.
ಹಾಯ್ ಅಲ್ಲೋಡ ಆಟಿಟ್ಯೂಡ್ ಆಟಿಟ್ಯೂಡ್ ಅತ್ತಗ.
ಅವ್ನು ಹೊಟ್ಟೆ ಹಸಿತಾ ಇದೆಯಂತೆ.
ಏಯ್ ಏಯ್ ನಾನೊಂದು ಕೇಳಿಸ್ತೀನಿ ಮಾಡಿ. ಅದೇ ಯಾರು ನಿನ್ ಫೇವ್ರೆಟ್?
ಅವ್ನು ಇವಾಗ ಏನು
ಅತ್ತೆ ಹೆಸ್ರೇನು? ಸಿರಿನಾ? ಯಾರು ಸಿರಿ?
ಕುರಿ
ನಾನೇ. ನೋಡಿ, ನಮ್ಮ ಹುಡುಗಾಗೆ ಫೇವ್ರೆಟ್ ನಾನು, ನೆನ್ಪಿಟ್ಕೊಳ್ಳಿ.
ಸಿರಿ ಯಾರು ಅಂತ ಆಮೇಲೆ ಮನೇಲಿ ಹೇಳ್ತಾನೆ, ಯಾಕೋ ಹೇಳ್ದೆ ಅಂದ್ರೆ ಅದಕ್ಕೆ ಬೈತಲ್ಲ ಅದಕ್ಕೆ ಅಂತ.
ಏನಿಲ್ಲ, ನಾನು ಯಾವತ್ತೂ ನನಗೆ ಬೈದಿಲ್ಲ, ಹೊಡೆದಿಲ್ಲ.
Oh my god, oh my god, oh my god, oh my god, oh my god.
Seriously, but he listens only to me, you know the fact. He loves his ಅತ್ತೆ.
Over action ನೋಡ್ತಾ ಇದ್ದೀನಿ ನಾನು.
ಏಯ್
ಇಲ್ಲೋಡು ಅದ್ದಿ,
ನೋಡಲ್ಲಿ
ಏನೋ ನಿಮ್ದು ಅವಸ್ಥೆ
ಭಯ ಆಗತ್ತಂತ ನೀವು ಅಬ್ಬಾ.
ಹಂಗಿತ್ತು. ಏಯ್, ನನಗೆ ಸಖತ್ ಭಯ ಕರ್ಕೊಂಬರ್ಬೇಕಂದ್ರೆ. ಯಾವಾಗಲೂ ದೀಪನೇ ಕರ್ಕೊಂಡ್ ಬರೋದು. ನಾನಂತೂ ಆ ಕೆಲ್ಸಕ್ಕೆಲ್ಲ ಬರಲ್ಲ. ಇಲ್ಲೂ ಆ್ಯಕ್ಚುಲಿ ಇಳಿಬೇಕು ನಾವು. ಇದು ಮೆಂದು ಮೆಂದು ವೆಸ್ಟ್ ಸೈಡ್ ಇದು.
ಇಲ್ಲ ಇದಲ್ಲ, ಸೀರಿಯಸ್ಲಿ.
ಸೀರಿಯಸ್. ಇವತ್ತು ಟ್ರಯಲ್ ರೂಮ್ಸಲ್ಲೆಲ್ಲ ಸಾವಿರ ಜನ ಇದ್ದಾರೆ ಅಲ್ಲ ಸಿರಿ?
ಯಾ ಆಕ್ಚುಲಿ
ಏನೂ ತಗೊಳ್ಳೋದು ಬೇಡ, ಮನೆಗೆ ಹೋಗ್ಬಿಡೋಣ ಅನಿಸ್ತಾ ಇದೆ. ಗೊತ್ತಿತ್ತು ಇರ್ತಾರೆ ಅಂತ, ನಾವು ಸುಮ್ಮನೆ ಫನ್ ಮಾಡಕ್ಕೆ ಬಂದಿದ್ವಿ.
ಅಬ್ಬಬ್ಬಬ್ಬ ಫನ್
ಅಲ್ಲ, ಎಷ್ಟು ಜನ ಇದ್ರಲ್ಲೂ ನೀನು ಟ್ರಯಲ್ ಮಾಡಿ ಬಿಲ್ ಮಾಡ್ಸೋಕ್ಕೆ ಟೂ ಅವರ್ಸ್ ಬೇಕು ಆ್ಯಕ್ಚುಲಿ.
ಆ್ಯಕ್ಚುಲಿ.
ಅದಕ್ಕೆ ಏನೂ ತಗೊಳ್ಳೋದು ಬೇಡ ಅನಿಸ್ತದೆ ನನಗಂತೂ.
ಇದು ಆ್ಯಕ್ಚುಲಿ ವರ್ತ್, ತೊಗೊಬೋದು.
ಹೌದಾ? ತಗೋ ಮತ್ತೆ.
ಹ್ಞೂ ನಂಗೆ ಕಲರ್ಸ್ ಟೆಸ್ಟರ್ಸ್
ಇಲ್ಲಿ ಇದು ಇಲ್ಲಿರೋದೆಲ್ಲ ಟೆಸ್ಟ್.
ಏ ಬರೀ ಇಷ್ಟೇ. ಏನು ಇವ್ರ ಹತ್ರ ಕಲರ್ ಇರೋದೇ ಇಷ್ಟ. ಏ ಎಲ್ಲ ಜಾತ್ರೆ ಕಲರ್,
ಎಂತರ ಇದೆ?
ಜಾತ್ರೆ ಕಲರ್ಸ್ ಆರೆಂಜ್ ನೋಡಿ ಇದೆಲ್ಲ. ಯಾರು ಈ ಕಲರ್ ಹಾಕ್ತಾರೆ? ನಾನಂತೂ ಹಾಕಲ್ಲ.
ಬೇಡ, ಸುಮ್ಮನೆ. ಏನ?
ಸೊ ಎಸ್, ಮಾಲಲ್ಲಿ ಶಾಪಿಂಗ್ ಎಲ್ಲ ಮುಗೀತು. ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗೋ ಟೈಮ್. ಸಂಜೆ ಆಗಿದೆ ಅಷ್ಟೇ. ಹೆವಿ ರಶ್ ಇರುತ್ತಪ್ಪ ಮಾಲ್ ವೀಕೆಂಡ್ಸ್ ಬಂದರೆ. ಬಟ್ ಸ್ಟಿಲ್ ಏನು ಮಾಡೋದು, ವೀಕೆಂಡ್ಸಲ್ಲೇ ಸ್ವಲ್ಪ ಫ್ರೀ ನಾವು, ವೀಕೆಂಡ್ಸೇ ಬರಬೇಕು.
ಅಮಿಂತ್ರಿಗೆ ಬರೋದು ಒಂದ್ಸತಿ ಫೇಸ್ ಫೇಸ್ ನೋಡ್ಕೊಬೇಕು ಮಿರರ್ ಅಲ್ಲಿ.
ಯಾಕೆ ಯಾಕೆ?
ಏನು ಇಲ್ಲ ಕಣೆ, ಆಗಲ್ಲ. ನಾನು ಅಡುಗೆ ಮಾಡ್ಬೇಕು. ನಾನು ನಿಂತರ ಸಿಂಗಲ್ ಅಲ್ಲ ಕಣೆ, ನನ್ನ ಫ್ಯಾಮಿಲಿ ನೋಡಿ.
ನಾನು ಸಿಂಗ
ನನ್ಗೆ ಅದ್ವಿ ಅದ್ವಿಗೆ ಊಟ ಮಾಡಿಸ್ಬೇಕು, ಅದ್ವಿ ಇರ್ತಾನೆ. ಆ ನನ್ನ ಗಂಡಾಗ ಮನೆ ಏನು ಊಟ, ಮತ್ತೆ ಅವನಿಗೂ ಅಡುಗೆ ಮಾಡಬೇಕು. ನಿಂತರ ನಾನು ನೀನು ಕರ್ದಿದ್ದ ಕಡೆ ಎಲ್ಲ ಬರೋದಕ್ಕಾಗಲ್ಲ ಕಣೆ. ಬಾ, ನಂಗೆ ಕೇಳಿ ಸಾಕಾಗೋಗಿದೆ. ಏನಾರು ನಾನು ಬಿಟ್ಬಿಟ್ಟೋದಲ್ಲ, it look so ಯಮ್ಮಲ್ಲ ಅಂತ ಆಮೇಲೆ ಟೆಕ್ಸ್ಟ್ ಹಾಕೋದು, ಕರೆದ್ರೆ ಈ ಡೈಲಾಗ್ಸ್ ಹೇಳೋದು.
ನೀ
ಏನು ಮಾಡಿಸ್ಬೇಕಪ್ಪ ದೇವ್ರೇ.
Line.
ನೀನು ಮದುವೆ ಆಗಿ ನೀನು ಮದುವೆ ಆಗಬೇಕು, ಆಮೇಲೆ ಎಲ್ಲೆಲ್ಲಿ ಬರ್ತೀಯಾ ನೋಡ್ತೀನಿ.
ಆಂಟೀಸ್ ಜೊತೆ ಅದಕ್ಕೆ ನಾನು ಹೋಗಲ್ಲ ಎಲ್ಲೋ. ಎಲ್ಲ ಕಡೆ ಇವಾಗ ಕಾಲ್ ಪರ್ಸೆಂಟ್ ತಿರುಗ್ತಾ ಇರೋದು, ಲೈಕ್ ಲಿಟ್ರಲಿ ಮುಕ್ಕಾಲ್ ಪರ್ಸೆಂಟ್ ಜಾಸ್ತಿ ಮಾಡ್ತಿದ್ದೆ.
ನೋಡೋಣ. ಮದುವೆ ಆಗಿ ಮಗು ಆಗಬೇಕು ಆಮೇಲೆ.
ಅದೆಲ್ಲ ಇನ್ನೂ ಲೇಟ್, ಟೈಮ್ ಇದೆ, ಭಾರಿ ಭಾರಿ ಟೈಮ್ ಉಂಟು ಅದಕ್ಕೆ.
ಹಾಂ, ಮತ್ತೆ ಅವಾಗ ಅದ್ದಿ ದೊಡ್ಡವನಾಗ್ಬಿಟ್ಟಿರ್ತಾನೆ. ಅವಾಗ ನಾನು ನಿಂಗೆ ಫೋನ್ ಮಾಡ್ತೀನಿ ಹೋಗೋಣ ಅಂತ. ನೀನು ಹೇಳಿದಾಗ ಏನು ಏನು ಡೈಲಾಗ್ ಹೊಡಿತಾ ಇದೆಯಪ್ಪ ಅಂತ.
ಏನಿಲ್ಲ, ನಮ್ಮಮ್ಮ ನಮ್ಮ ಅತ್ತೆ ಕೈಲಿ ಕೊಟ್ಬಿಟ್ಟು ಬರ್ತೀನಿ, ಚಿಲ್ ಚಿಲ್ ಮಾಡೋಣ.
ನೋಡೋಣ ನೋಡೋಣ. ಈ ವ್ಲಾಗ್ ಹಿಂಗೆ ಓಡ್ತಾನೆ ಇರುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನೆಕ್ಸ್ಟ್ ಟೈಮ್.
ಹ್ಮ್.
ಅದ್ದಿ, how was mall today?
Nine.
ಖುಷಿ ಆಯ್ತಾ? ಏನೇನು ತಗೊಂಡೆ ನೀನು? ಇವಾಗ ಯಾರು ನಿನ್ನ ಫೇವ್ರೆಟು?
ಏ ಎಲ್ಲದಕ್ಕಿಂತ ನಾನು ಕಾಮಿಡಿ ಅನ್ಸಿದ್ದು, ಅವನು ನೀವಿಲ್ಲ ಏ ಬೇಡ ಅದೇ ಎಷ್ಟಿದೆ ಕಾರ್ಸು, ಆ ಡ್ಯಾಡಿನ ಕೇಳು ಅಂದಾಗ, ಮಮ್ಮಿ ನಂಗೆ ಇಷ್ಟು ದಿನ ಡ್ಯಾಡಿ ಇಷ್ಟ ಇದ್ರು ಮಮ್ಮಿ, ನನಗೆ ಇನ್ಮೇಲೆ ಡ್ಯಾಡಿ ಬೇಡ, ನಂಗೆ ನೀನೇ ಇಷ್ಟ ಅಂತ ಡೈಲಾಗ್ ಹೊಡೆದ್ನಲ್ಲ. I was like oh my god, ಚಿಕ್ಕ ಹುಡುಗರಲ್ಲಿ ಇಷ್ಟೊಂದೆಲ್ಲ ಬ್ರೈನ್ ಸ್ಟ್ರಾಟಜೀಸ್.
ಏ ಹೌದು.
ನೆಕ್ಸ್ಟ್ ಡೇ ಆಗಸ್ಟ್ ಫಿಫ್ಟೀನ್ತ್ ಇತ್ತು, ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ನಡೀತಿತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿ. ಎವ್ರಿ ಇಯರ್ ನಾವು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಇಂಡಿಪೆಂಡೆನ್ಸ್ ಡೇ ಮಾತ್ರ ಅಲ್ಲ, ಗಣೇಶ ಫೆಸ್ಟಿವಲ್ಲು, ಆಮೇಲೆ ತಿರ್ಗಾ ಕನ್ನಡ ರಾಜ್ಯೋತ್ಸವ, ಮತ್ತು ದಸರಾ, ಕ್ರಿಸ್ಮಸ್, ನ್ಯೂ ಇಯರ್, ಈ ಥರ ಪ್ರತಿಯೊಂದು ಸೆಲೆಬ್ರೇಟ್ ಮಾಡ್ತೀವಿ. ಏನಿಲ್ಲ, ಫ್ಲ್ಯಾಗ್ ಹಾಯ್ಸ್ಟ್ ಮಾಡಿದ್ವಿ, ಸ್ವಲ್ಪ ಗೇಮ್ಸ್ ಇತ್ತು, ಗೇಮ್ಸ್ ಆಡಿಸಿದ್ರು, ಮತ್ತು ಕ್ವಿಸ್ ಕೇಳ್ತಿದ್ದಾರೆ, ಇಲ್ಲಿ ಕ್ವೆಶನ್ಸ್ ಕೇಳ್ತಿದ್ದಾರೆ, ಮತ್ತು ಡ್ಯಾನ್ಸ್ ಇರುತ್ತೆ, ಫ್ಯಾನ್ಸಿ ಡ್ರೆಸ್, ಈ ಥರ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟದ್ದೊಂದು ನಡೀತಿರುತ್ತೆ ಪ್ರೋಗ್ರಾಮು. ಆಲ್ಸೋ ಗೇಟೆಡ್ ಕಮ್ಯುನಿಟಿಯಲ್ಲಿದ್ದರೆ ಇದೊಂದು ಅಡ್ವಾಂಟೇಜ್, ಮಕ್ಕಳೆಲ್ಲ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಲೀವ್ ಇರುತ್ತಲ್ವ ಫಿಫ್ಟೀನ್ತು, ಅದಕ್ಕೋಸ್ಕರ ಎಲ್ಲರೂ ಸೇರಿದ್ದೀವಿ. ಬೆಳಗ್ಗೆ ಒಂದು ಎಂಟು ಗಂಟೆಗೆ ಶುರುವಾಗಿದ್ದು ಒಂದು ಹನ್ನೆರಡು ಒಂದು ಗಂಟೆವರೆಗೂ ಇತ್ತು.
ಏಯ್, ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಮಾಡ್ತಾಯಿದ್ರೆ ನೀನು ಬೂಂದಿ ತಿನ್ನಕ್ಕೆ ಬಂದಿದ್ಯಾ? ನೀನು ನಿನ್ನ ಪೊಲೀಸ್ ಫ್ರೆಂಡು ಒಂದು ಪಿಕ್ಚರ್ ಹಿಡ್ಕೊಂಬತ್ತಾನೆ ಫೋಟೋ. ಹೋಗಿ ಮನೆಗೆ ಹೋಗಿ ಅದನ್ನ ಇಟ್ಬಿಟ್ಟು ತಿನ್ನಲ್ಲ ಅಂದರೆ ಕೈ ತೊಳ್ಕೊಂಬಾ.
How much dance they will do in party one?
ಏಯ್, ಎಷ್ಟು ತಿಂತೀರಾ?
Donkey.
Vande Mataram they're walking.
Yes, big round of applause for these
She so happy when her husband has come, no?
You can see from this side also.
Star bugs mug ತೊಗೊಂಬಂದಿದ್ದೆ, nice.
It was a gift hamper from the driver.
ಏ ಕೊಡು, ನಾನು ನೋಟೆ ಕೊಡು ಕೊಡು.
ಬೀಳಿಸ್ಬೇಡ, ಬೀಳಿಸ್ಬೇಡ. What is this?
Key chain.
Okay, it's a keychain. ಇರು, ಹಂಗಲ್ಲ, ನಾನು ತೋರಿಸ್ತೀನಿ. ಎಲ್ಲ ಗೊತ್ತಲ್ಲ ನಿನಗೆ. ಊಟ ಮಾಡಿ ನಡಿಯಲ್ಲಿ.
ಊಟ ಮಾಡ ನಡಿಯಲ್ಲಿ.
ಯಪ್ಪ, ಸೀಸಾ ಊಟ ಇವತ್ತಂತೂ.
ಸೀಸಾ ಅನ್ನ ರೆಡಿ.
ಏನು ಗುರು ಸೆಕೆ!
ಊಟ ಮಾಡಿ ಮಲ್ಕೊಂಬಿಡು ಸ್ವಲ್ಪ ಹೊತ್ತು. ನಂಗೆ ಇಲ್ಲೇ ಆಗ್ತಿರ್ಲಿಲ್ಲ, ಫುಲ್ ಶೆಕೆ ಕೆಳಗಡೆ. ಏ, ತೆಗಿಬೇಡ.
ಕಾರಲ್ಲಿ ಹೋಗಿದ್ದಿದ್ರೆ ಇನ್ನೂ ಹಿಂಸೆನೆ, ಬೈಕಲ್ಲಿ ಹೋಗಿ ಹಿಂಗೆ.
ಹಾಂ, ಬಟ್ ಇಲ್ಲ, ಕಾರಲ್ಲಿ ಇದೆಲ್ಲ ಹಾಕೊಳಂಗಿರ್ತಾ ಇರಲಿಲ್ಲ ಅಲ್ಲ, ತೆಗ್ದ್ಬಿಟ್ಟ.